ಎಲ್ಲರಿಗೂ ನಮಸ್ಕಾರಗಳು. Shambhavivlogsಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಬನಾನಾ ಮತ್ತು ಓಟ್ಸ್ ಉಪಯೋಗಿಸಿ ಒಂದು ಒಳ್ಳೆ ಪ್ಯಾನ್ ಕೇಕ್ ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾವಿಲ್ಲಿ ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ಓಟ್ಸ್ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಎರಡು ಚಿಕ್ಕಿ ಬಾಳೆಹಣ್ಣ ತೊಗೊಂಡಿದ್ದೀವಿ. ಪಚ್ಚ ಬಾಳೆಹಣ್ಣು ಹಣ್ಣಾಗಿರೋ ಅಂಥದ್ದನ್ನ ಸೇರಿಸ್ತಾ ಇದ್ದೀವಿ. ಹಾಗೆ ಎರಡು ಮೊಟ್ಟೆಗಳನ್ನ ಇದಕ್ಕೆ ಸೇರಿಸ್ತಾ ಇದ್ದೀವಿ. ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕೋದು ಏನು ಬೇಡ, ಮತ್ತು ಬೇರೆ ಇನ್ನೇನು ಪದಾರ್ಥನೂ ಬೇಡ. ಈ ಮೂರೇ ಪದಾರ್ಥಗಳನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಈ ರೀತಿ ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ತಾ ಇದ್ದೀವಿ. ಇದನ್ನು ಮಕ್ಕಳಿಂದ ದೊಡ್ಡೋರವರೆಗೂ ಒಳ್ಳೆ ಸ್ನ್ಯಾಕ್ಸ್ ಆಗಿ ತಿನ್ಬೋದು. ತುಂಬಾ ಹೆಲ್ತಿಯಾಗೂ ಇರುತ್ತೆ ಹಾಗೂ ರುಚಿಯಾಗೂ ಇರುತ್ತೆ. ಇದನ್ನು ಪ್ಯಾನ್ಗೆ ಬಿಸಿ ಮಾಡೋದಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಎಣ್ಣೆ ಆದರೂ ಹಾಕ್ಕೋಬೋದು ಅಥವಾ ತುಪ್ಪ ಆದರೂ ಸೇರಿಸ್ಕೋಬೋದು. ಈಗ ತುಪ್ಪ ಕಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕ ದೋಸೆ ಆಕಾರದಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಈ ರೀತಿ ಚಿಕ್ಕ ಚಿಕ್ಕ ದೋಸೆ ಆಕಾರದಲ್ಲಿ ಹಾಕ್ಕೊಂಡು ಎರಡೂ ಕಡೆ ತುಪ್ಪ ಹಾಕಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ಓಟ್ಸ್ ಪ್ಯಾನ್ ಕೇಕು ರೆಡಿಯಾಗಿದೆ ತಿನ್ನೋದಕ್ಕೆ. ಸ್ನ್ಯಾಕ್ಸ್ಗೆ ಜಂಕ್ ಫುಡ್ ಕೊಡೋ ಬದಲು ಈ ರೀತಿ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಮಾಡ್ಕೋಬೋದು. ಹಾಗೆ ಈಗ ತಾನೇ ಮಕ್ಳುಗಳಿಗೆ ಫಿಂಗರ್ ಫುಡ್ ಸ್ಟಾರ್ಟ್ ಮಾಡಿರೋರು ಕೂಡ ಮಕ್ಕಳಿಗೆ ಇದು ಸಾಫ್ಟಾಗಿರೋದ್ರಿಂದ ಯಾವುದೇ ಭಯ ಇಲ್ಲದೆ ಆರಾಮಾಗಿ ಫಿಂಗರ್ ಫುಡ್ಡಾಗಿ ಕೂಡ ಕೊಡ್ಬೋದು. ಆಮೇಲೆ ನಾವಿಲ್ಲಿ ಎಕ್ಸ್ಟ್ರಾ ಯಾವುದೇ ಥರ ಸ್ವೀಟ್ಸ್ನೂ ಆ್ಯಡ್ ಮಾಡಿಲ್ಲ. ಸೊ ಆರಾಮಾಗಿ ಶುಗರ್ ಪೇಷೆಂಟ್ಸ್ ಇರ್ಬೋದು ಅಥವಾ ಡಯಟ್ ಮಾಡ್ತಿರೋರು ಆರಾಮಾಗಿ ಎಲ್ಲರೂ ತಿನ್ಬೋದು ಇದನ್ನು. ಬನಾನಾ ಸ್ವೀಟ್ಸೇ ಇದಕ್ಕೆ ಸಾಕಾಗುತ್ತೆ. ಹಾಗೂ ಕೆಲವ್ರಿಗೆ ತುಂಬ ಸ್ವೀಟ್ಸ್ ಇಷ್ಟಪಡ್ತಾರೆ. ಇನ್ನೂ ಸ್ವೀಟ್ಸ್ ಬೇಕು ಅನ್ನೋರಿಗೆ, ಮಕ್ಳಿಗೆ ಆಗಲಿ ದೊಡ್ಡವ್ರಿಗೆ ಮೇಲ್ಗಡೆಯಿಂದ ಸ್ವಲ್ಪ ಡೇಟ್ ಸಿರಪ್ ಹಾಕಿ ಅಥವಾ ಆರಿದ ಮೇಲೆ ಸ್ವಲ್ಪ ಜೇನುತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ಸಿಹಿಯಾಗೂ ಇರುತ್ತೆ, ರುಚಿಯಾಗೂ ಇರುತ್ತೆ. ಮಿಸ್ ಮಾಡದೆ ಒಂದು ಸಾರಿ ಟ್ರೈ ಮಾಡಿಕೊಡಿ. ಮಕ್ಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು. ಕೆಲವು ಮಕ್ಕಳು ಮೊಟ್ಟೆನೇ ತಿನ್ನೋಕ್ಕೆ ಇಷ್ಟಪಡಲ್ಲ, ಅವ್ರಿಗೆ ಈ ರೀತಿ ಇಂಡೈರೆಕ್ಟಾಗಿ ನಾವು ಮಾಡಿಕೊಟ್ರೆ ಮೊಟ್ಟೆ ಕೊಟ್ಟಂಗೂ ಆಗುತ್ತೆ. ಈಗ ಪ್ಯಾನ್ ಕೇಕ್ ರೆಡಿಯಾಗಿದೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ಧನ್ಯವಾದಗಳು.